ಅದಕ್ಕೆ ಅಥವಾ ಜನರನ್ನ ಸೇರಿಸಿ ಗುಂಪು ಕಟ್ಟಿ ಆ ಹುಡುಗನಿಗೆ ಸರಿಯಾಗಿ ಹೊಡೀತಿದ್ಲು. ಆದರೆ ಅವಳ ಪರಿಸ್ಥಿತಿಯೇ ಬೇರೆ ಆಗಿದೆ. ಈಗ ದಟ್ಟ ಕಾಡು, ಒಬ್ಬನೇ ಹುಡುಗ, ಕೈ ಕಾಲು ಮುರಿದ್ಕೊಂಡಿದ್ಲು. ಈಗ ಈ ಮಾತು ಕೇಳಿ ಸುಮ್ಮನೆ ಇರಬೇಕಾಯ್ತು. ಆದರೆ ಮನಸ್ಸಿನಲ್ಲಿ ತಡ್ಕೊಳಕ್ಕಾಗದಷ್ಟು ಕೋಪ ಇಟ್ಕೊಂಡು ಸುಮ್ಮನೆ ಕೂತಿದ್ಲು. ಅದನ್ನ ನೋಡಿ ಹೀನಾ, ಲೋಫರ್ ನನ್ನ ಮಗನೇ, ನೀನು ಒಳ್ಳೆ ಹ್ಯಾಂಡ್ಸಮ್ ಹುಡುಗ ಅಂದ್ಕೊಂಡ್ರೆ ಒಳ್ಳೆ ರಾಕ್ಷಸ ರೀತಿ ಆಡ್ತಾನೆ, ಈಗ ಏನು ಮಾಡಲಿ ಅಂತ ಮನಸ್ಸಲ್ಲಿ ಕಾರ್ಯವಾಸಿ ಕತ್ತೆ ಕಾಲಿಡಬೇಕು. ಅಯ್ಯೋ ಸರಿ ಆಯಿತು, ಸಾರಿ, ನಿಮ್ಮನ್ನು ನೀನು ಅಂತ ಕರೆಯೋದಿಲ್ಲ ಅಂತ ಹೇಳಿದ್ಲು. ಹರ್ಷದ್ ಮನ್ಸಿನಲ್ಲಿ ನಕ್ಕು, ಪಾಪ ಒಳ್ಳೆ ಹುಡುಗಿ, ತುಂಬ ಗೋಳಾಡಿಸ್ಕೊಂಡೆ ಅಂತ ಮನ್ಸಿನಲ್ಲಿ ಹೇಳ್ಕೊಂಡು ಇನ್ನೂ ಒಂದು ಸ್ವಲ್ಪ ಆಟ ಆಡ್ಸೋಣ ಅಂತ, ಸರಿ ಆಯಿತು, ರೆಸ್ಪೆಕ್ಟ್ ಕಡಿಮೆ ಆಗಬಾರ್ದು, ಇಲ್ಲ ಅಂದರೆ ನೀನು ಸೇಫಾಗಿ ಮನೆಗೆ ಹೋಗಲ್ಲ ಅಂತ ಒಳ್ಳೆ ವಜ್ರಮುನಿ ರೀತಿಯಲ್ಲಿ ಹೇಳ್ದ. ಹೀನಾ ಮನ್ಸಿನಲ್ಲಿ, ಮಗನೇ ನೀನೇನಾದರೂ ನಾನು ನಮ್ಮೂರಿಗೆ ಹೋದಾಗ ಸಿಗು, ಮಾಡ್ತೀನಿ, ಯಾವುದ್ರಲ್ಲಿ ಹೊಡಿತೀನಿ ನನಗೆ ಗೊತ್ತಿಲ್ಲ ಅಂತ ಬೈಕೊಂಡು ಸುಮ್ಮನೆ ಆದ್ಲು. ಮಹಾರಾಜರೇ, ನಾನು ನಿಮ್ಗೊಂದು ಪ್ರಶ್ನೆ ಕೇಳಿದೆ, ಅದಕ್ಕೆ ಉತ್ತರ ನೀಡಿಲ್ಲ ಅಂತ ವ್ಯಂಗ್ಯವಾಗಿ ಹೇಳೋ ಹಾಗೆ ರೆಸ್ಪೆಕ್ಟ್ ಕೊಟ್ಲು. ಅದನ್ನು ಕೇಳಿದ ಹರ್ಷದ್, ಇಷ್ಟೊಂದು ಮರ್ಯಾದೆ ಕೊಡ್ತಾ ಇದೆಯಾ, ಇದು ಜಾಸ್ತಿ ಆಯಿತು, ಕಡಿಮೆ ಮಾಡ್ಕೊ ಅಂತ ಹೇಳ್ದ. ನೀವೇ ಅಲ್ವಾ ಹೇಳಿದ್ದು ರೆಸ್ಪೆಕ್ಟ್ ಕೊಡು ಅಂತ, ನಾನು ಕೊಟ್ರೆ ಈಗ ನನ್ನನ್ನೇ ಜಾಸ್ತಿ ಮರ್ಯಾದೆ ಆಯಿತು ಅಂತ ಹೇಳ್ತೀರಾ, ನಾನೇನು ಮಾಡಲಿ ಈಗ, ಇದ್ರ ಬದಲು ನಾನು ಹೋಗಬಾರ್ದು ಅಲ್ವಾ ಅಂದೆ. ನಿನ್ನ ವಯಸ್ಸು ಇಷ್ಟು ಆಗಿರ್ಬೋದು, ನನಗಿಂತ ಒಂದೆರಡು ವರ್ಷ ಜಾಸ್ತಿ ಇಲ್ಲ ಕಡಿಮೆ ಇರಬಹುದು, ಅದರಲ್ಲಿ ಏನು ತಪ್ಪು, ನಾನು ಹೋಗು ಬಾ ಅಂತಾನೆ ಕರೆಯೋದು, ಸರಿನಾ, ಅಡ್ಜಸ್ಟ್ ಮಾಡ್ಕೋ, ಏನೂ ಆಗಲ್ಲ ಅಂತ ವ್ಯಂಗ್ಯವಾಗಿ ಮರ್ಯಾದೆ ಕೊಟ್ಲು. ಅತಿ ಆಯಿತು ನಿನಗೆ, ಹೇಳು, ನಿನಗೆ ಜಾಸ್ತಿ ಆಯ್ತಲ್ವಾ ಅಂತ ಕೇಳ್ದ. ಅವಳಿಗೆ ಒಂಥರ ಫೀಲ್ ಆಯಿತು, ನಾನು ಎಲ್ಲಿ ಬಂದೆ, ಯಾರಿವನು, ನಿನ್ನ ಹತ್ರ ಯಾಕೆ ಥರ ಮಾತು ಕೇಳಬೇಕು ಅಂತ ಅವನಿಗೆ ಹೇಳಿ ಸುಮ್ಮನೆ ಆದ್ಲು. ಅವಳ ಮಾತನ್ನೇ ಕೇಳಿ ಅಪ್ಪಾ ಪಾಪ ಅಂದ್ಕೊಂಡು ಅವನು ಮನಸ್ಸಿನಲ್ಲೇ ನಂದು ಅತಿ ಆಯಿತು ಅಂತ ಸುಮ್ಮನೆ ಆದ. ಅವರಿಬ್ಬರ ಮಧ್ಯೆ ಒಂದು ರೀತಿ ಮೌನ ತುಂಬಿಕೊಂಡು ಗುಡಿಸಲಿನಲ್ಲಿ ಶಾಂತ ವಾತಾವರಣವಾಗಿ ಪರಿವರ್ತನೆ ಆಯಿತು. ಸುಮಾರು ಸಂಜೆ 7 ಗಂಟೆಯಿಂದ 10 ಗಂಟೆವರೆಗೂ ಅವರಿಬ್ಬರ ನಡುವೆ ಯಾವ ಮಾತುಕತೆಯೂ ನಡೀಲಿಲ್ಲ.